ಒಂದು ಅವಕಾಶ ನಮಗೆ ನಮ್ಮ ನಾಯಕರಿಗೆ DK Shivakumar ಅವ್ರಿಗೆ ಒಂದು ಅವಕಾಶ ನೀವು ಮಾಡಿಕೊಡ್ಬೇಕು.
ನಾವು ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಇಶ್ಯೂ ಮಾಡ್ತೀವಿ ನಾವು.
Any change in leadership? The answer remains no. Thank you so much.
ನಮಸ್ಕಾರ ಪ್ರಿಯ ವೀಕ್ಷಕರೇ. Congress ನಲ್ಲಿ ಶಾಸಕರ ಅಭಿಪ್ರಾಯ ಸಂಗ್ರಹಕ್ಕೆ ಚಾಲನೆ ಕೊಡೋದ್ರ ಮೂಲಕ Congress ಪಕ್ಷದ ಹೈಕಮಾಂಡೇ ತಪ್ಪು ಮಾಡಿಬಿಡ್ತಾ ಮತ್ತು Congress ಪಕ್ಷದ ಹೈಕಮಾಂಡ್ನಿಂದಲೇ ನಾಯಕತ್ವ ಬದಲಾವಣೆಯ ಪ್ರಕ್ರಿಯೆಗೆ ಪ್ರಚೋದನೆ ಸಿಗ್ತಾ, ಇದು ಇದೀಗ karnataka ರಾಜ್ಯ ರಾಜಕಾರಣದಲ್ಲಿ ಚರ್ಚೆಗೆ ಎಡೆ ಮಾಡುವಂತಹ ಸಂಗತಿ. ಅಂದ್ರೆ ಈ ಅಭಿಪ್ರಾಯ ಸಂಗ್ರಹ ನಾಯಕತ್ವ ಬದಲಾವಣೆಯ ಚರ್ಚೆ ಎದ್ದಿರುವ ಸಂದರ್ಭದಲ್ಲಿ ಬೇಕಿತ್ತ? ಮುಖ್ಯಮಂತ್ರಿಗೆ ಕರೆದು ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದು ನೀವು ಅದನ್ನ ಸರಿಪಡಿಸಿ ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ರೆ ಎಲ್ಲ ಸರಿ ಹೋಗ್ತಿರ್ಲಿಲ್ವಾ? ಇದು ಒಂದು ದೊಡ್ಡ ಪ್ರಶ್ನೆಯಾಗಿ, ಇದು ಮುಖ್ಯವಾಗಿ ದೊಡ್ಡ ವಿಚಾರವಾಗಿ ಪರಿಣಮಿಸಿದೆ. ಹಾಗಾದ್ರೆ ಇದರ ಶಮನಕ್ಕೆ ಏನ್ ಮಾಡಬೇಕು? ಅಥವಾ ನಾಯಕತ್ವ ಬದಲಾವಣೆಗೆ Congress ಹೈಕಮಾಂಡ್ ಇಂಗಿತವನ್ನ ತೋರಿಸ್ತಾ ಇದೆಯಾ, ಸುಳಿವನ್ನು ಕೊಡ್ತಾ ಇದೆಯಾ? ಇದು ಕೂಡ ಮುಖ್ಯವಾದಂತಹ ಪ್ರಶ್ನೆ. ಈ ಎಲ್ಲ ವಿಚಾರಗಳ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ.
ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಆಷಾಢ ಮೆಗಾ ಆಫರ್.
ತಪ್ಪದೇ ಬರ್ತೀರಲ್ಲ?
ಗೆಳೆಯರೆ, ರಾಜ್ಯದಲ್ಲಿ Congress ನಾಯಕತ್ವ ಬದಲಾವಣೆ ಅಂದ್ರೆ ಸಿದ್ದರಾಮಯ್ಯನವರ ಬದಲಾವಣೆಯ ವಿಚಾರದಲ್ಲಿ ಹೈಕಮಾಂಡೇ ಸುಳಿವನ್ನ ಕೊಡ್ತಾ ಇದೆಯಾ ಅನ್ನುವಂತಹ ಒಂದು ಮಹತ್ವದ ಪ್ರಶ್ನೆ ಎದುರಾಗಿದೆ. ಹಾಗಾದ್ರೆ ಈ ಗುಮಾನಿ ಯಾಕಾಗಿ ಬಂತು ಅನ್ನೋದ್ರ ಬಗ್ಗೆ ನಾನು ಹೆಚ್ಚು ವಿವರಗಳನ್ನ, ಕುತೂಹಲಕಾರಿ ವಿವರಗಳನ್ನ ನಾನು ಇನ್ನು ಮುಂದೆ ಕೊಡ್ತಾ ಇದ್ದೇನೆ. ದಯವಿಟ್ಟು ನಮ್ಮ ಪೋಸ್ಟ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಜನಕ್ಕೆ ತಲುಪೋ ತರ ಮಾಡಿ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಅನ್ನ ಮಾಡ್ತಿದ್ದೇನೆ. ಗೆಳೆಯರೆ, ನಾನು ಇದನ್ನ ಯಾಕೆ ಸ್ಪೆಸಿಫಿಕ್ ಆಗಿ Congress ಹೈಕಮಾಂಡೇ ಇದನ್ನ ಪ್ರಚೋದನೆ ಕೊಡ್ತಾ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಈ ಡೆವಲಪ್ಮೆಂಟ್ಸ್ಗಳು ಅದನ್ನ ಸುಳಿವನ್ನ ಕೊಡ್ತಿವೆ. ಇಂಥದ್ದೊಂದು ಶಾಸಕರ ಅಭಿಪ್ರಾಯ ಸಂಗ್ರಹ ಸಿಎಂ ಮತ್ತು ಡಿಸಿಎಂ ಗೈರು ಹಾಜರಿನಲ್ಲಿ ಬೇಕಿತ್ತ? ಮತ್ತು ಹೀಗೆ ಮಾಡೋದ್ರಿಂದ ಶಾಸಕರು ಮತ್ತು ನಾಯಕರ ನಡುವೆ ಗುಂಪುಗಾರಿಕೆ, ಭಿನ್ನಾಭಿಪ್ರಾಯ ಹೆಚ್ಚಾಗುತ್ತೆ ಅನ್ನೋದು ಹೈಕಮಾಂಡ್ಗೆ ಗೊತ್ತಿಲ್ವಾ? ಮತ್ತು ಈಗಾಗಲೇ ಇರುವ ಸಿಎಂ ಮತ್ತು ಡಿಸಿಎಂ ನಡುವಿನ ಭಿನ್ನಾಭಿಪ್ರಾಯಕ್ಕೆ, ಗುಂಪುಗಾರಿಕೆಗೆ ಮತ್ತು ಅಧಿಕಾರ ಹಸ್ತಾಂತರದ ರಾಜಕೀಯಕ್ಕೆ ಹೈಕಮಾಂಡೇ ಇಂಥದ್ದೊಂದು ವಿದ್ಯಮಾನಕ್ಕೆ ಚಾಲನೆಯನ್ನ ಕೊಡ್ತಾ ಅನ್ನೋದು ಇಲ್ಲಿ ಚರ್ಚೆಗೆ ಈಡಾಗುವಂತಹ ವಿಚಾರ. ಇವತ್ತು ಕೂಡ ಮುಖ್ಯವಾಗಿ ಎಷ್ಟೇ Congress ನಾಯಕರು ಅಂತಹದ್ದು ಯಾವುದೇ ಚರ್ಚೆಗೆ ಬರ್ತಾ ಇಲ್ಲ ಅಂತ ಹೇಳಿದ್ರೂ ಕೂಡ ಶಾಸಕರ ಮಟ್ಟದಲ್ಲಿ, ಪತ್ರಿಕಾಗೋಷ್ಠಿಗಳಲ್ಲಿ ಈ ವಿಚಾರವೇ ಮುಖ್ಯವಾಗಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಸುರ್ಜೇವಾಲಾ ಅವರ ಬೆನ್ನಿಗೆ ಬಿದ್ದು ಕಾಡಿದ್ದು ಈ ವಿಚಾರವೇ.
ಹಾಗೇನೆ ಶಾಸಕರು ಸುರ್ಜೇವಾಲಾ ಅವರ ಬಳಿ 1-to-1 ಭೇಟಿಯ ಸಂದರ್ಭದಲ್ಲೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪ್ರಸ್ತಾಪ ಮಾಡಿದ್ದು ಈ ವಿಚಾರವನ್ನೇ. ಇದರ ಜೊತೆಗೆ ಬೇಕಾದಷ್ಟು ವಿಚಾರಗಳಿವೆ. ಈ ವಿಚಾರವನ್ನೇ ಅಂದ್ರೆ ಇಂಥದ್ದೊಂದು ಸಭೆಯನ್ನ ಮಾಡುವುದರ ಮೂಲಕ ನಾಯಕತ್ವ ಬದಲಾವಣೆಯ ವಿಚಾರವನ್ನ ಒಂದು ದೊಡ್ಡ ಭೂತದ ರೀತಿಯಲ್ಲಿ ಹೈಕಮಾಂಡ್ ಸೃಷ್ಟಿ ಮಾಡಿದೆ ಅನ್ನೋದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇವತ್ತು ಸುದ್ದಿಗೋಷ್ಠಿಯಲ್ಲಿ ಸುರ್ಜೇವಾಲಾ ಅವರ ಮೇಲೆ ಪ್ರಶ್ನೆಗಳ ಸುರಿಮಳೆ. ಶಿವಕುಮಾರ್ ಅವರಿಗೆ ಅಧಿಕಾರ ಹಸ್ತಾಂತರ ಆಗುತ್ತಾ, ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರ, ಹೀಗೆ ಪ್ರಶ್ನೆಗಳ ಸುರಿಮಳೆಯೇ ಆಯ್ತು. ನಾನು ಬಂದಿರೋದು ಸಾಂಸ್ಥಿಕವಾದ ಪ್ರಕ್ರಿಯೆಗೆ, ಪಕ್ಷವನ್ನ ರಚನೆ ಮಾಡುವಂತಹ ಬಲಪಡಿಸುವಂತಹ ಪ್ರಕ್ರಿಯೆಗೆ ಬಂದಿದ್ದೇನೆ. ನಾಯಕತ್ವ ಬದಲಾವಣೆಯ ಬಗ್ಗೆ ನನಗೆ ಕೇಳಿದ್ರೆ ನಾನು ಇಲ್ಲ ಅಂತೇನೆ ಅಂತ ಅವರು ಮಾರ್ಮಿಕವಾಗಿ ಉತ್ತರವನ್ನು ಕೊಟ್ಟರು. ಅಂದ್ರೆ ಪದೇ ಪದೇ AICC general ಸೆಕ್ರೆಟರಿಯೇ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಹೇಳಿದ ಬಳಿಕವೂ ಕೂಡ ಮತ್ತೆ ಆ ನಂತರ ಮುಂದುವರೆದ ಶಾಸಕರ ಭೇಟಿ ಪ್ರಕ್ರಿಯೆಯಲ್ಲಿ ಈ ವಿಚಾರ ಪ್ರಸ್ತಾಪ ಆಯಿತು. DK Shivakumar ಅವರಂತೂ ಒಂದು ಹಂತದಲ್ಲಿ ಈ ಬಗ್ಗೆ ಮುಖ್ಯವಾಗಿ ಪ್ರಸ್ತಾಪ ಮಾಡಿ ವಿವಾದವನ್ನೇ ಹುಟ್ಟುಹಾಕಿದ, ಕೋಲಾಹಲವನ್ನೇ ಉಂಟು ಮಾಡಿದಂತಹ ರಾಮನಗರ ಶಾಸಕ ಇಕ್ಬಾಲ್ ಹುಸೇನಿಗೆ ನೋಟಿಸ್ ಕೊಡ್ತೀನಿ ಅಂತ ಬೆದರಿಕೆ ಹಾಕಿದ್ರು. ಈಗ ಆ ಬೆದರಿಕೆಯ ಪ್ರತಿಕ್ರಿಯೆ ನೋಡೋಣ ಬನ್ನಿ.
ಯಾವ ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಇಶ್ಯೂ ಮಾಡ್ತೀನಿ ನಾನು. ಅವನೇ ನನ್ನ CM, ನನಗೆ ಯಾರು CM ಆಗ್ತೀನಿ ಅಂತ ನಂಗೆ ಹೇಳೋದು ಅವಶ್ಯಕತೆ ಇಲ್ಲ. ಇವತ್ತು ನಾಳೆನೇ ಅವ್ನಿಗೆ ನೋಟಿಸ್ ಇಶ್ಯೂ ಮಾಡ್ತೀನಿ. ಬಾಲಕೃಷ್ಣನು ಹೇಳೋದು ಬೇಡ, ನನಗೆ ಯಾರು ಅದೆಲ್ಲ ಬೇರೆ ವಿಚಾರ. ಪ್ರೆಸ್ ಮುಂದೆ ಯಾರು ಹೋಗ್ಬಾರ್ದು. ನಾನು ಹೇಳ್ತಾ ಇದ್ದೀನಿ, ನೋ ಪ್ರೆಸ್. ಇಕ್ಬಾಲ್ ಹುಸೇನ್ಗೂ ಹೇಳೋದಷ್ಟೇ, BC ಪಾಟೀಲ್ಗೂ ಹೇಳೋದಷ್ಟೇ, ಯಾರು BR ಪಾಟೀಲ್ಗೂ ಹೇಳೋದಷ್ಟೇ, ಬಾಲಕೃಷ್ಣ ಹೇಳೋದಷ್ಟೇ. ಯಾರು ಇದನ್ನು ಬೇಡ, ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ದಾರೆ, ಅವ್ರ ಕೈ ಬಲಪಡಿಸೋದು ನಮ್ಮ ಸರ್ಕಾರ ಕೈ ಬಲಪಡಿಸೋದು ಅಷ್ಟೇ.
ಆದರೆ ಕೆಪಿಸಿಸಿ ಅಧ್ಯಕ್ಷರ ಈ ಬೆದರಿಕೆ ಶಾಸಕರ ಮೇಲೆ ಏನಾದರೂ ಇಂಪ್ಯಾಕ್ಟ್ ಮಾಡುತ್ತಾ, ಶಾಸಕರು ಇದರಿಂದ ಭಯ ಬೀಳ್ತಾರ ಮತ್ತು ಬಹಿರಂಗವಾಗಿ ಮಾತಾಡೋದಕ್ಕೆ ಹಿಂದೇಟ್ ಹಾಕ್ತಾರ ಅಂತಂದ್ರೆ ಇದು ಇಂಪ್ಯಾಕ್ಟೇ ಬೀರ್ಲಿಲ್ಲ. ನನ್ನ ಅಭಿಪ್ರಾಯವನ್ನ ಹೇಳೋದಕ್ಕೆ ನಾನು ಶಕ್ತ ಇದ್ದೇನೆ, ಅವ್ರು ಯಾವ ಕ್ರಮ ಕೈಗೊಳ್ತಾರೋ ಕೈಗೊಳ್ಳಿ, ಶಿವಕುಮಾರ್ ಅವರಿಗೆ ಒಂದು ಚಾನ್ಸ್ ಕೊಡಬೇಕು, ಅವರಿಗೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದನ್ನ ನಾವು ಸುರ್ಜೇವಾಲಾ ಅವರಿಗೆ ಹೇಳಿದ್ದೀನಿ ಅಂತ ಕೆಟಗಾರಿಕಲ್ ಆಗಿ ಹೇಳಿದ್ರು.
ಮನವಿಗಲ್ಲ, ಪದೇ ಪದೇ ನಾವೆಲ್ಲರೂ ಕೂಡ ಈ ರೀತಿ ನಾವೆಲ್ಲರೂ ಕೂಡ ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಮಾಡಬಾರ್ದು ಅಂತ ಹೇಳಿದ್ರು. ಸ್ವಾಮಿ ಬೇರೆಯವ್ರಿಗೆ ಹೇಳಿ, ನನಗೂ ಹೇಳಿ ಅಂತ ಹೇಳಿದ್ದೀನಿ. ಅದನ್ನೇ ಇವತ್ತು ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ರಿಗೂ ನಾವೆಲ್ಲ ಅದಕ್ಕೆಲ್ಲ ತೀರ್ಮಾನ ತಗೊಳ್ತೀವಿ. ನಾವು ಏನು ಮಾಡ್ಬೇಕಂತ ಹೈಕಮಾಂಡಲ್ಲಿದೆ, ಹೈಕಮಾಂಡ್ ತೀರ್ಮಾನ ಮಾಡ್ತೀವಿ.
ಬದಲಾವಣೆ ಬಗ್ಗೆ ಯಾವುದೇ ಮಾತಾಡ್ತಾ ಇಲ್ಲ, ನೀವು ಒಬ್ಬರೇ ಇದ್ದೀರಲ್ಲ ಸರ್.
ನೋಡಿ, ನನಗೆ ಆಶಾ ಭಾವನೆ ಇದೆ. ಅವರು ಮಾತಾಡಿದಂಥ ರೀತಿ ನೀತಿ ನೋಡಿದ್ರೆ ನಮಗೆ 200% ಬದಲಾವಣೆ ಮಾಡಿ ಒಂದು ಸೂಕ್ತವಾದಂಥ ನ್ಯಾಯ ನಮಗೆಲ್ಲರೂ ಕೂಡ ಕೊಡ್ತಾರೆ ಅಂತ ಹೇಳಿ ಒಂದು ಆಶ್ವಾಸ ಇದೆ.
ಶಾಸಕರ ಬೆಂಬಲ ಬೇಕು. ನಿಮ್ಮ ಪ್ರಕಾರ DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅಂದ್ರೆ ಎಷ್ಟು ಜನ ಬೆಂಬಲಿಸ್ತೀರಾ? ತಾವ್ ಒಬ್ಬರೇ ಮಾತಾಡ್ತಾ ಇದ್ದೀರ ಅಲ್ಲ, ಹೇಳಿ ನೀವು ನಂಬರ್ ಹೇಳಿ ಸರ್.
ಮಾಡ್ತಾರೆ. ನೋಡಿ, ಇಲ್ಲಿ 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 ಕೇಳಿ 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 ನೋಡಿ ನೋಡಿ, ಶಿವಕುಮಾರ್ ಅವ್ರಿಗೆ ಸಾಕಷ್ಟು ಬೆಂಬಲ, ಶಾಸಕರ ಬೆಂಬಲನೂ ಇದೆ, ಹೈಕಮಾಂಡ್ ಬೆಂಬಲನೂ ಇದೆ, ಅವ್ರಿಗೆ ಆ ಶಕ್ತಿನೂ ಇದೆ.
ಯಾಕಂದ್ರೆ ಸರ್, ತಾವ್ ಒಬ್ಬರೇ ಬದಲಾವಣೆ ಬೇಕು ಅಂತ ಮಾತಾಡ್ತಾ ಇದ್ದೀರಾ, ಬೇರೆ ಯಾವ ಶಾಸಕರು ಮಾತಾಡ್ತಾ ಇಲ್ಲ ಸರ್. ಆಗಲ್ಲ ಅಂತ.
ಆ ಒಂದು ಬೇಕಾದಷ್ಟು ರೀತಿಯಲ್ಲಿ ಅವ್ರ ಕ್ವಾಲಿಟಿ ಎಲ್ಲ ರೀತಿಯಲ್ಲೂ ಕೂಡ ಅವರೆಲ್ಲರೂ ಕೂಡ ಶಕ್ತರಾಗಿದ್ದಾರೆ ಅಂತ ಹೇಳಬಲ್ಲೆ ನಾನು.
ಅಂದ್ರೆ ಈ ನಾನು ಆಗ್ಲೇ ಹೇಳಿದ ರೀತಿಯಲ್ಲಿ ಈ ವಿಚಾರ ನಾಯಕತ್ವ ಬದಲಾವಣೆಯ ಸ್ವರೂಪವನ್ನ ಪಡ್ಕೊಂಡಿದ್ದು ಅದು ಒಂದು ರೀತಿಯಲ್ಲಿ ಎರಡು ಗುಂಪುಗಳ ನಡುವಿನ ಕಂದಕವನ್ನ ಹೆಚ್ಚು ಮಾಡಿದೆ. ಅದಕ್ಕೆ ಇಕ್ಬಾಲ್ ಅಹಮದ್ ಅವರ ಸ್ಟೇಟ್ಮೆಂಟು ಒಂದು ಸ್ಯಾಂಪಲ್ ಮಾತ್ರ. ಆಕ್ಚುಲಿ ಇನ್ನೂ ಬೇಕಾದಷ್ಟು ವಿಚಾರಗಳು ಇಲ್ಲಿ ಮುಚ್ಚಿ ಹೋಗ್ತಿವೆ. ಇಲ್ಲಿ 1-to-1 ಭೇಟಿಯ ಸಂದರ್ಭದಲ್ಲಿ ಬೇಕಾದಷ್ಟು ವಿಚಾರಗಳು ಬೆಳಕಿಗೆ ಬರ್ತಿಲ್ಲ. ಬಹುತೇಕ ಶಾಸಕರು ಸಚಿವರ ಮೇಲೆ ಕೆಂಡ ಕಾರ್ತಾ ಇದ್ದಾರೆ. ಒಂದು ಡಜನ್ ಸಚಿವರು ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಅಂತ ದೂರು ಕೊಡ್ತಿದ್ದಾರೆ. ಕಚೇರಿಗೆ ಸಚಿವರು ಬರ್ತಾ ಇಲ್ಲ, ಅವರಿಗೆ ಲಗಾಮ್ ಹಾಕಿ ಕ್ಯಾಬಿನೆಟ್ ಇಂದ ಕಿತ್ತಾಕಿ ಅಂತ ಹೇಳ್ತಿದ್ದಾರೆ. ಭಾರೀ ಅಕ್ರಮಗಳು ಕೆಲವು ಇಲಾಖೆಗಳು ನಡೆದಿವೆ ಅಂತ ದೂರನ್ನು ಕೊಡ್ತಿದ್ದಾರೆ. ಶಾಸಕರಿಗೆ ಗೌರವ ಕೊಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಆಡಳಿತಾತ್ಮಕವಾಗಿ ಸಿದ್ದರಾಮಯ್ಯನವರಿಗೆ ನಿಯಂತ್ರಣ ತಪ್ಪಿದೆ ಅಂತ ಹೇಳ್ತಿದ್ದಾರೆ. ಅಗೌರವದಿಂದ ಶಾಸಕರನ್ನ ಕಾಣ್ತಾ ಇದ್ದಾರೆ. ಅವರವರ ಕ್ಷೇತ್ರಗಳಿಗೆ ಸರಿಯಾಗಿ ಹಣಕಾಸು ರಿಲೀಸ್ ಮಾಡ್ತಾ ಇಲ್ಲ, ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಆಗಿವೆ. ಹೀಗೆ ಸೀರೀಸ್ ಆಫ್ ಕಂಪ್ಲೇಂಟ್ಸ್ ಸುರ್ಜೇವಾಲಾ ಮೇಲೆ ಸುರ್ಜೇವಾಲಾ ಬಳಿ ಶಾಸಕರು ಕೊಡ್ತಿದ್ದಾರೆ. ಅಂದ್ರೆ ಅಡ್ಮಿನಿಸ್ಟ್ರೇಷನ್ಗೆ ಸಾಣೆ ಹಿಡಿಬೇಕಾಗಿದೆ. ಆಡಳಿತ ವ್ಯವಸ್ಥೆ ಕುಸಿಯುವ ಹಂತಕ್ಕೆ ಬಂದು ತಲುಪಿದೆ. ಅಂದ್ರೆ ಇಷ್ಟೆಲ್ಲವನ್ನ ಸರಿ ಮಾಡಬೇಕಾಗಿರೋ ಯಾರು? ಸಿಎಂ ಮತ್ತು DCM. CM DCM ಕೂರಿಸ್ಕೊಂಡು ಭಿನ್ನಮತ ಇರುವ ಶಾಸಕರಿಗೆ ಸಪರೇಟ್ ಆಗಿ ಕರೆದು ಇದನ್ನ ಎಲ್ಲೋ ಒಂದ್ ಕಡೆ CM DCM level ಅಲ್ಲೇ ಸರಿ ಮಾಡಬಹುದಾದಂತಹ ವಿಚಾರಕ್ಕೆ ದೊಡ್ಡ ಒಂದು ಬೃಹತ್ ಪರ್ವತದ ಸ್ವರೂಪವನ್ನ ಕೊಟ್ಟು ಇಲ್ಲಿ AICC secretary ಬಂದು ಕೂತು ಅವ್ರ ಸೆಕ್ರೆಟರಿನೋ ವೀಕ್ಷಕರು, ನಾಯಕತ್ವ ಬದಲಾವಣೆಗೆ ಬಂದಿರುವ ವೀಕ್ಷಕರು ಎನ್ನುವ ಮಟ್ಟಿಗೆ ಒಂದು ಪ್ರಾಜೆಕ್ಟ್ ಮಾಡಿಕೊಂಡು ನಾವು ನೋಡಿದೀವಿ. ನಾನು ಬೇಕಾದಷ್ಟು ಅಬ್ಸರ್ವರ್ಸ್ಗಳು ಹೆಂಗ್ ಬರ್ತೀವಿ, AK Antony ಅವರು ಅಬ್ಸರ್ವರ್ಸ್ ಬರ್ತಿದ್ರು, ನವಲ್ ಕಿಶೋರ್ ಶರ್ಮಾ ಅಬ್ಸರ್ವರ್ಸ್ ಬರ್ತಿದ್ರು. ಆಮೇಲೆ ಬಂಗಾರಪ್ಪ ಅವ್ರನ್ನ ಚೇಂಜ್ ಮಾಡ್ಬೇಕಾದ್ರೆ central home minister YB Chavan ಅವರು ಬಂದಿದ್ರು. ಹೀಗೆ ಅಬ್ಸರ್ವರ್ಸ್ ಬರ್ತಾರೆ, ಅಬ್ಸರ್ವರ್ಸ್ ಬಂದ್ರೆ ಲೀಡರ್ಶಿಪ್ ಚೇಂಜು ಅಂತ ಆ ತರ ಸುರ್ಜೇವಾಲಾ ಅವರು ಬಂದಿರೋದು ಹೈಕಮಾಂಡ್ ಎಲ್ಲೋ ಒಂದ್ ಕಡೆ ಖುದ್ದು ವರಿಷ್ಠರೇ ದುಡುಕಿ Karnataka Congress ನ ವಿದ್ಯಮಾನಗಳನ್ನ ಗೊಬ್ಬೆಬ್ಸಿದ್ರು ಅಂತ ನಮಗೆ ಮೇಲ್ನೋಟಕ್ಕೆ ವ್ಯಕ್ತ ಆಗ್ತಿದೆ ಅನ್ನೋ ಮಾತನ್ನು ಹೇಳ್ತಾ ನಾನು ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.